ಖಾದರ್ ಸ್ಪೀಕರ ಉಸ್ತುವಾರಿಯ ಎಂದು ಶಾಸಕ ವೇದವ್ಯಾಸ್ ಕಾಮತ್ ಪ್ರಶ್ನಿಸಿದ್ದಾರೆ. ಮಂಗಳೂರಿನಲ್ಲಿ ಮಾತನಾಡಿರುವ ಶಾಸಕ ಕಾಮತ್, ಜಿಲ್ಲೆಯ ಉಸ್ತುವಾರಿ ಸಚಿವರು ಮಾಡಬೇಕಾದ ಕೆಲಸವನ್ನು ಸ್ಪೀಕರ್ ಖಾದರ್ ಮಾಡ್ತಾ ಇದ್ದಾರೆ. ಸ್ಪೀಕರ್ ಆಗುವವರು ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿ ಪಕ್ಷದ ಚಟುವಟಿಕೆಗಳಿಂದ ದೂರ ಉಳಿದು ಬಳಿಕ ಪೀಠದಲ್ಲಿ ಕುಳಿತುಕೊಳ್ಬೇಕು. ಆದರೆ ಸ್ಪೀಕರ್ ಖಾದರ್ ತಮ್ಮ ಹುದ್ದೆಯ ಘನತೆಯನ್ನು ಕಳೆಯುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಕಳೆದ 75 ವರ್ಷದಲ್ಲಿ ಸ್ಪೀಕರ್ಗಳು ಹೀಗೆ ಇರಲಿಲ್ಲ. ಸ್ಪೀಕರ್ ಆದವರು ಕೆಂಪು ಕಲ್ಲು ಜನಗಣತಿ ಮಾತಾಡಿ ತಪ್ಪು ಮಾಡಿದ್ದಾರೆ. ಕೋಳಿವಾಡ ಬೋಪಯ್ಯ ಕಾಗೇರಿಯವರು ಹುದ್ದೆಯ ಘನತೆ ಕಾಪಾಡಿ ಗುಂಡೂರಾವ್ ಹೆಸರಲ್ಲಿ ನಾನೇ ಜಿಲ್ಲೆಯ ಆಡಳಿತ ಮಾಡಬೇಕು ಅಂತ ಸ್ಪೀಕರ್ ತಲೆಯಲ್ಲಿ ಇದ್ದಂತಿದೆ. ಒಂದಾ ಗುಂಡೂರಾವ್ ಆಡಳಿತ ಮಾಡ್ಲಿ, ಇಲ್ಲ ಅಂದ್ರೆ ಸ್ಪೀಕರ್ ಮಾಡ್ಲಿ ಎಂದು ಸವಾಲು ಹಾಕಿದ್ದಾರೆ.
ಭಾಳ ಆಶ್ಚರ್ಯ ಏನಂತ ಕೇಳಿದ್ರೆ, ನಿನ್ನೆ ನಮಗೆ ಸಾಯಂಕಾಲ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಕರೆ ಬರುತ್ತೆ, ನಾಳೆ ಸಭೆ ಇದೆ ಅಂತೇಳಿ. ತುರ್ತಾಗಿ ಒಂದು ಇಂಥ ಸಭೆಗಳಿಗೆ ಒಂದು ವಾರ 10 ದಿವಸದ ಮುಂಚಿತವಾಗಿ ಶಾಸಕರುಗಳಿಗೆ ಮತ್ತು ಎಲ್ಲ ಜಾತಿ ಸಮುದಾಯದವರಿಗೆ ಅಧಿಕೃತವಾದ ದಾಖಲೆಯನ್ನು ಕೊಟ್ಟು ಸಭೆಯನ್ನು ನಡೆಸಬೇಕಾದಂಥದ್ದು ಇದೆ. ಇದು ಸಣ್ಣ ಕೆಲಸ ಅಲ್ಲ. ಇದು ಮಾಡುವಂಥ ರೀತಿ ನೋಡಿದರೆ ಕಾಂಗ್ರೆಸ್ ಸರ್ಕಾರದ ಏನೋ ಸಿದ್ದರಾಮಯ್ಯರ ಏನೋ ಹಿಡನ್ ಎಜೆಂಡಾ ಇದರಲ್ಲಿ ಇದೆ ಅಂತ ಹೇಳೋದು ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪ್ರಾರಂಭದಲ್ಲಿ ಒಂದು ಮಾತು ಹೇಳಬೇಕು ಅಂತ ಹೇಳಿದರೆ, ಒಂದು ಸ್ಪೀಕರ್ ಆದವರು ಅವರು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಆ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಟ್ಟು ಅವರು ಸ್ಪೀಕರ್ ಸ್ಥಾನದಲ್ಲಿ ಕೂತ್ಕೊಳ್ಳುವರು. ಅವರು ಯಾವುದೇ ಕರ್ನಾಟಕದ ಸರ್ಕಾರದ ಯಾವುದೇ ಈ ರೀತಿಯ ಕಾರ್ಯಕ್ರಮಗಳು, ಯೋಜನೆಗಳನ್ನು ಅನುಷ್ಠಾನ ಮಾಡುವಂಥ ಅಧಿಕಾರಗಳು ಇರಲಿಲ್ಲ. ಇರಲಿಲ್ಲ ಅಂದರೆ ಅವರು ಸರ್ವತೋಮುಖವಾಗಿ ಅವರಿಗೆ ಅಧಿಕಾರ ಇರಬಹುದು. ಆದರೆ ಕಳೆದ 75 ವರ್ಷಗಳಲ್ಲಿ ಯಾವುದೇ ಸ್ಪೀಕರ್ ಈ ಹಂತಕ್ಕೆ ಇಳಿಲಿಲ್ಲ. ಅವರು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರನ್ನು ಮಾತಾಡಿಸ್ಲಿಕ್ಕೂ ಹೋಗ್ತಾರೆ, ಕೆಂಪು ಕಲ್ಲು ಅಂದರೂ ಮಾತಾಡ್ತಾರೆ, ಇವತ್ತು ಜನಗಣತಿಯ ಈ ಸಭೆಯನ್ನು ಮಾಡ್ತಾರೆ. ಯಾರೂ ಮಾತಾಡೋದಿಲ್ಲ, ಯಾರೂ ಕೇಳೋದಿಲ್ಲ, ಸಾರ್ವಜನಿಕರು ಮಾತಾಡೋದಿಲ್ಲ, ನಾವು ಮಾತಾಡೋದಿಲ್ಲ ಅಂತ ಹೇಳುವಂಥ ಪ್ರಶ್ನೆ ಆಗಬಾರ್ದು. ಅವರು ಮಾಡುವಂಥ ತಪ್ಪನ್ನು ನಮ್ಮ ಜಿಲ್ಲೆಯವರಾದರೂ ಕೂಡ ಅವರು ಈ ರೀತಿ ತಪ್ಪನ್ನು ಮಾಡಿ ನಮ್ಮ ಜಿಲ್ಲೆಯ ಗೌರವಕ್ಕೆ ಚ್ಯುತಿ ಬರಬಾರ್ದು. ಈ ಹಿಂದೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ರಮೇಶ್ ಕುಮಾರ್ ಅವರು, ಈ ಹತ್ತಾರು ಬೋಪಯ್ಯ ಅವರು, ಕೋಳಿವಾಡ ಅವರು, ಇಂಥವರೆಲ್ಲ ಸ್ಪೀಕರ್ ಆದವರು ನೋಡಿದೆವು ನಾವು.